ಇಂದು I V F procedure ಬಗ್ಗೆ ತಿಳ್ಕೊಳ್ಳೋಣ. I V F ಅಂದ್ರೆ ಏನು? ಇನ್ ವಿಟ್ರೋ ಫರ್ಟಿಲೈಸೇಷನ್ ಅಂದ್ರೆ ಮಹಿಳೆಯರ ದೇಹದ ಹೊರಗಡೆ ಅಂಡಾಣುನ ಮತ್ತೆ ವೀರ್ಯಾಣುನ ಜೋಡಣೆ ಮಾಡಿ ಭ್ರೂಣ ಡೆವಲಪ್ ಮಾಡಿ ಭ್ರೂಣನ ಗರ್ಭಾಶಯಕ್ಕೆ ಹಾಕ್ಲಿಕ್ಕೆ I V F embryo transfer, I V F E T ಅಂತ ಹೇಳೋದು. First I V F baby ಜನನ ಆಗಿದ್ದು nineteen seventy eight. Nineteen seventy eight ಇಂದ ಇಲ್ಲಿವರೆಗೂ ತುಂಬಾ ಪ್ರೋಗ್ರೆಸ್ ಆಗಿದೆ ಈ ಡಿಪಾರ್ಟ್ಮೆಂಟ್ ಅಲ್ಲಿ. I V F treatment ಬಂದು ಯಾರಿಗೆ ಉಪಯೋಗ ಆಗುತ್ತೆ ಅಂತ ತಿಳ್ಕೊಬೇಕಂದ್ರೆ, ಫಸ್ಟ್ ಬಂದು ಟ್ಯೂಬಲ್ ಫ್ಯಾಕ್ಟರ್ ಇನ್ಫರ್ಟಿಲಿಟಿ ಅಂದ್ರೆ ಮಹಿಳೆಯರಲ್ಲಿ ಫೆಲೋಪಿಯನ್ ಟ್ಯೂಬ್ಸ್ ಬ್ಲಾಕ್ ಆಗಿದ್ದಲ್ಲಿ I V F is the only way ಅವ್ರಿಗೆ ಪ್ರೆಗ್ನೆನ್ಸಿ ಆಗಕ್ಕೆ ಸಾಧ್ಯತೆ ಮಾಡಿಕೊಡೋದು. ಎರಡನೇದು ಬಂದು ಮೇಲ್ ಫ್ಯಾಕ್ಟರ್ ಇನ್ಫರ್ಟಿಲಿಟಿ ಅಂದ್ರೆ ಪುರುಷರಲ್ಲಿ ವೀರ್ಯಾಣು ಕೌಂಟ್, ಮೊಟಿಲಿಟಿ ಅಥವಾ ಚಟುವಟಿಕೆ ಆಗ್ಲಿ ಅಥವಾ ಮಾರ್ಫಾಲಜಿ ಅಂದ್ರೆ ವೀರ್ಯಾಣು ಹೇಗೆ ಕಾಣುತ್ತೆ, ಈ ಎಲ್ಲಾ ತ್ರೀ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದಲ್ಲಿ I V F ಬಂದು ನಮ್ಗೆ ಅದನ್ನ ಓವರ್ಕಮ್ ಮಾಡಕ್ಕೆ ಹೆಲ್ಪ್ ಮಾಡ್ತದೆ. ಮೂರನೇ ಕಂಡೀಷನ್ ಬಂದು ಸಿವಿಯರ್ ಎಂಡೋಮೆಟ್ರಿಯೋಸಿಸ್. ಎಂಡೋಮೆಟ್ರಿಯೋಸಿಸ್ ಅಂದ್ರೆ ಅದು ಒಂದು ಪ್ರಾಬ್ಲಮ್ ವೇರಿನ್ ಗರ್ಭಾಶಯದ ಲೈನಿಂಗ್ ಅಂಡಾಶಯದಲ್ಲಾಗ್ಲಿ ಪೆಲ್ವಿಸ್ ಅಲ್ಲಾಗ್ಲಿ ಬೆಳೆದ್ರೆ ಅದಕ್ಕೆ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಈ ಕಂಡೀಷನ್ಗೆ ಸ್ಟೇಜ್ ಮಾಡ್ತೀವಿ, stage one, stage two, stage three, stage four. Stage three ಮತ್ತೆ four which is considered as severe endometriosis. ಈ ಸಿಚುವೇಶನ್ ಅಲ್ಲಿ I V F ಇಂದ ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಬಂದು ಜೆನೆಟಿಕ್ ಡಿಸಾರ್ಡರ್ಸ್. ಈಗ ಜೆನೆಟಿಕ್ ಡಿಸಾರ್ಡರ್ಸ್ ಮುಂದಿನ ಪೀಳಿಗೆಗೆ ಟ್ರಾನ್ಸ್ಫರ್ ಆಗಕೂಡ್ದು ಅನ್ನೋ ಸಿಚುವೇಶನ್ ಅಲ್ಲಿ I V F help ಮಾಡುತ್ತೆ. ಹೇಗೆ ಅಂದ್ರೆ, family history of genetic disorders ಇದ್ದಲ್ಲಿ ಮಹಿಳೆಯನ್ನ ಅಂಡಾಣು ತೆಗೆದ್ಬಿಟ್ಟು ಅವರ ಹಸ್ಬೆಂಡ್ ವೀರಾಣು ಜೊತೆ ಜೋಡಣೆ ಮಾಡಿ ಭ್ರೂಣ ಮಾಡಿ ಆ ಭ್ರೂಣನ ಟೆಸ್ಟ್ ಮಾಡ್ಕೊಂಡ್ಬಿಟ್ಟು, ಈಗ ಅಟ್ಲೀಸ್ಟ್ ಒಂದ್ ನಾಲ್ಕರಿಂದ ಐದು ಭ್ರೂಣ ಕ್ರಿಯೇಟ್ ಮಾಡಿ ಆ ಭ್ರೂಣಗಳನ್ನ ಎಲ್ಲವೂ ಟೆಸ್ಟ್ ಮಾಡ್ಕೊಂಡ್ಬಿಟ್ಟು ಆ ಜೆನೆಟಿಕ್ ಡಿಸಾರ್ಡರ್ ಯಾವ ಯಾವ ಭ್ರೂಣದಲ್ಲಿ ಇಲ್ಲ ಅದನ್ನ ಮಾತ್ರ ಸೆಲೆಕ್ಟ್ ಮಾಡಿ ಟ್ರಾನ್ಸ್ಫರ್ ಮಾಡಿದ್ದಲ್ಲಿ ಅದನ್ನ ಜೆನೆಟಿಕ್ ಡಿಸಾರ್ಡರ್ಸ್ ಟ್ರಾನ್ಸ್ಮಿಟ್ ಆಗೋದನ್ನ ಮುಂದಿನ ಪೀಳಿಗೆಗೆ ಹೋಗ್ಲಾರ್ದಂಗೆ ನೋಡ್ಕೋಬಹುದು. ಸೊ ಇದೆಲ್ಲ ಕಂಡೀಷನ್ಸ್ ಅಲ್ಲಿ I V F ಒಂದು main procedure which helps. ಇನ್ನು last but not the least, unexplained infertility. ಕೆಲವೊಂದು ಸಿಚುವೇಶನ್ ಅಲ್ಲಿ ಏನಾಗುತ್ತೆ, ಎಲ್ಲಾ ಟೆಸ್ಟ್ ನಾರ್ಮಲ್ ಇರುತ್ತೆ ಬಟ್ ಪ್ರೆಗ್ನೆನ್ಸಿ ಆಗಿರಲ್ಲ. ಮಹಿಳೆಯರಿಗೆ ಅಥವಾ ದಂಪತಿಯರಿಗೆ ಆಲ್ಮೋಸ್ಟ್ ಹತ್ತು ವರ್ಷ ಮದ್ವೆ ಆಗಿದ್ರು ಕೂಡ ನ್ಯಾಚುರಲ್ ಆಗ್ಲಿ, I you I treatment ಆಗ್ಲಿ, ಮಿನಿಮಲ್ ಪ್ರೊಸೀಜರ್ಸ್ ಅಲ್ಲಿ ಪ್ರೆಗ್ನೆನ್ಸಿ ಆಗಿರಲ್ಲ. ಈ ಅನ್ಎಕ್ಸ್ಪ್ಲೈನ್ಡ್ ಇನ್ಫರ್ಟಿಲಿಟಿಯಲ್ಲಿ ಕೂಡ I V F both diagnostic ಅಂದ್ರೆ ಜಾಸ್ತಿ ತಿಳ್ಕೊಳ್ಳಿಕ್ಕೆ ಮತ್ತೆ ಟ್ರೀಟ್ಮೆಂಟ್ ಎರಡಕ್ಕೂ ಉಪಯೋಗ ಆಗುತ್ತೆ. ಸೊ ಯೂಶಲಿ ಬೇರೆ ಎಲ್ಲ ಪ್ರೊಸೀಜರ್ಸ್ ಅಲ್ಲಿ ಅಂಡಾಣು ಕ್ವಾಲಿಟಿ ಗೊತ್ತಾಗೋದಿಲ್ಲ. ಅಂಡಾಣು ಕ್ವಾಲಿಟಿ ಹೇಗಿದೆ, ಭ್ರೂಣ ಕ್ವಾಲಿಟಿ ಹೇಗಿದೆ ಗೊತ್ತಾಗೋದು I V F ಅಲ್ಲಿ ಮಾತ್ರ. ಸೊ ಭ್ರೂಣ ಕ್ವಾಲಿಟಿ ಚೆನ್ನಾಗಿದ್ದಲ್ಲಿ I V F therapeutic ಆಗುತ್ತೆ, ಅಂದ್ರೆ ಪ್ರೆಗ್ನೆನ್ಸಿ ಕ್ರಿಯೇಟ್ ಮಾಡ್ಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ I V F ಅಲ್ಲಿ ಏನ್ ಎಕ್ಸಾಕ್ಟ್ಲಿ ಮಾಡ್ತೀವಿ? ಯೂಶಲಿ I V F start ಮಾಡೋಕ್ಕಿಂತ ಮುಂಚೆ ದಂಪತಿಗಳು ಡಾಕ್ಟರ್ನ ಒಮ್ಮೆ ಮೀಟ್ ಮಾಡ್ಬಿಟ್ಟು ಆ necessary test, pre I V F test ಅಂತ ಹೇಳ್ತೀವಿ. ನೆಸೆಸರಿ ಕೆಲವೊಂದು ಟೆಸ್ಟ್ ಇರ್ತವೆ, ಫಾರ್ ಎಕ್ಸಾಂಪಲ್ ಥೈರಾಯ್ಡ್ ಆಗಲಿ, ಪ್ರೊಲ್ಯಾಕ್ಟಿನ್, ಎ ಎಂ ಎಚ್, ಇದೆಲ್ಲ ಟೆಸ್ಟ್ ಮಾಡಿಸ್ಕೊಂಡ್ಬಿಟ್ಟು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟು ಬೇರೆ ಏನಾದ್ರು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡ್ಬೇಕು. ಪುರುಷರಲ್ಲಿ sperm analysis, D F I ಅಂದ್ರೆ D N A fragmentation testing, ಇದನ್ನ ನೋಡ್ಕೊಂಡ್ಬಿಟ್ಟು ಎಂಬ್ರಿಯಾಲಜಿ ಲ್ಯಾಬ್ ಅಲ್ಲಿ ಅಂಡಾಣುನ ಹೇಗೆ ಫರ್ಟಿಲೈಸ್ ಮಾಡೋದು ಅನ್ನೋದ ಪ್ಲಾನ್ ಮಾಡ್ತೇವೆ. ಯೂಶಲಿ ಟ್ರೀಟ್ಮೆಂಟ್ ಯಾವಾಗಲೂ ಸ್ಟಾರ್ಟ್ ಆಗೋದು ಮಹಿಳೆಯ ಮೆನ್ಸಸ್ ಡೇ ಒನ್ ಅಥವಾ ಡೇ ಟೂ ಅಲ್ಲಿ. ಈ ಡೇ ಒನ್ ಡೇ ಟೂ ಅಲ್ಲಿ ಸ್ಕ್ಯಾನ್ ಮಾಡ್ಬಿಟ್ಟು ಡಾಕ್ಟರ್ ಯಾವ ಇಂಜೆಕ್ಷನ್ಸ್ ಕೊಡ್ಬೇಕು, ಯಾವ ಡೋಸ್ ಕೊಡ್ಬೇಕು ಅದನ್ನೆಲ್ಲ ಡಿಸೈಡ್ ಮಾಡ್ತೀವಿ.
ಯೂಶಲಿ ಇಂಜೆಕ್ಷನ್ ಡೋಸ್ ಡಿಸೈಡ್ ಮಾಡ್ಲಿಕ್ಕೆ ಮಹಿಳೆನ ತ್ರೀ ಗ್ರೂಪ್ಸ್ ಅಲ್ಲಿ ವಿಂಗಡಿಸ್ತೀವಿ. ಒಂದು ಬಂದು ಪುವರ್ ರೆಸ್ಪಾಂಡರ್ಸ್. ಪುವರ್ ರೆಸ್ಪಾಂಡರ್ಸ್ ಅಂದ್ರೆ ಅಂಡಾಣು ನಂಬರ್ ಕಡಿಮೆ ಇರೋರ್ಗೆ ಪುವರ್ ರೆಸ್ಪಾಂಡ್ ಅಂತ ಹೇಳೋದು. ನಾರ್ಮಲ್ ರೆಸ್ಪಾಂಡರ್ಸ್ ಅಂದ್ರೆ ನಾರ್ಮಲ್ ನಂಬರ್ ಆಫ್ ಎಗ್ಸ್ ಇರೋರ್ಗೆ ನಾರ್ಮಲ್ ರೆಸ್ಪಾಂಡರ್ಸ್ ಅಂತ ಹೇಳೋದು. Similarly hyper responders. Hyper responders ಅಂದ್ರೆ ತುಂಬಾ ಜಾಸ್ತಿ ಎಗ್ ನಂಬರ್ ಇರೋದು. For example polycystic ovarian syndrome ಅಂತ ಹೇಳ್ತೀವಲ್ಲ, ಆ ಕಂಡೀಷನ್ಗೆ ಹೈಪರ್ ರೆಸ್ಪಾಂಡರ್ಸ್ ಅಂತ ಹೇಳೋದು. ಡಿಪೆಂಡಿಂಗ್ ಆನ್ ಯಾವ ಕೆಟಗರಿಯಲ್ಲಿ ಆ ಮಹಿಳೆ ಬರುತ್ತಾರೋ ಅಕಾರ್ಡಿಂಗ್ಲಿ ಇಂಜೆಕ್ಷನ್ ಡೋಸ್ ನ ಡಿಸೈಡ್ ಮಾಡ್ತೀವಿ. ಮೋಸ್ಟ್ ಆಫನ್ ಈ injections on a daily basis ಕೊಡೋದು, because ಈ ಇಂಜೆಕ್ಷನ್ ಇರೋದೇ ಹಾಫ್ ಲೈಫ್ ಇರೋದೇ twenty four hours. So on a day to day basis ಈ ಇಂಜೆಕ್ಷನ್ ಮತ್ತೇನು ಅಲ್ಲ, ಮಹಿಳೆಯರಲ್ಲಿ ನಾರ್ಮಲ್ ಆಗಿ ಎಫ್ ಎಸ್ ಎಚ್ ಏನ್ ಪ್ರೊಡ್ಯೂಸ್ ಆಗುತ್ತೋ ನಾರ್ಮಲ್ ಓವುಲೇಷನ್ ಆಗ್ಲಿಕ್ಕೆ ಮೆನ್ಸಸ್ ಬರ್ಲಿಕ್ಕೆ ಸೇಮ್ ಹಾರ್ಮೋನ್ ನ ಇಂಜೆಕ್ಷನ್ ಟೈಪ್ ಅಲ್ಲಿ ಕೊಡೋದು. ಯಾಕೆ ಬೇಕಾಗುತ್ತೆ ಈ injections? Basically I V F ಅಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರೆ we want the lady to form at least ಒಂದ್ ಹತ್ತರಿಂದ ಹದಿನೈದು ಅಂಡಾಣು ಬೆಳೆದ್ರೆ then similarly selection of embryos ಚೆನ್ನಾಗಿರುತ್ತೆ. ಸೊ ನ್ಯಾಚುರಲ್ ಆಗಿ ಸಿಂಗಲ್ ಎಗ್ ಡೆವಲಪ್ ಆಗುತ್ತೆ. ಸೊ ಈ ಇಂಜೆಕ್ಷನ್ಸ್ ಕೊಟ್ಬಿಟ್ಟು ಅಟ್ಲೀಸ್ಟ್ ಒಂದ್ ಹತ್ತರಿಂದ ಹದಿನೈದು ಅಂಡಾಣುಗಳು ಫಾರ್ಮ್ ಆದಲ್ಲಿ ನಮ್ಗೆ ಚಾಯ್ಸ್ ಇರುತ್ತೆ ಬೆಸ್ಟ್ ಎಂಬ್ರಿಯೋ ಸೆಲೆಕ್ಟ್ ಮಾಡ್ಲಿಕ್ಕೆ. ಸೊ ಈ ಇಂಜೆಕ್ಷನ್ಸ್ ಅಪ್ರಾಕ್ಸಿಮೇಟ್ಲಿ ಎಂಟರಿಂದ ಒಂದ್ ಹನ್ನೆರಡು ದಿನವರೆಗೂ ಕಂಟಿನ್ಯೂ ಆಗುತ್ತೆ. ಈ ಟೈಮಲ್ಲಿ ಡಾಕ್ಟರ್ ಒಂದ್ ಅಟ್ಲೀಸ್ಟ್ ಟೂ ತ್ರೀ ಸ್ಕ್ಯಾನ್ಸ್ಗೆ ಕರೀತಾರೆ. ಫಸ್ಟ್ ಟೈಮ್ ಇಂಜೆಕ್ಷನ್ ಸ್ಟಾರ್ಟ್ ಮಾಡಿದಾಗ ಅಬೌಟ್ ಸಿಕ್ಸ್ ಡೇಸ್ ಲೇಟರ್ ಕರೀತಾರೆ. ಅದಾದ್ಮೇಲೆ ಎವ್ರಿ ಆಲ್ಟರ್ನೇಟ್ ಡೇ, ದಿನ ಬಿಟ್ಟು ದಿನ ಅಥವಾ ಡೈಲಿ ಕಂಟಿನ್ಯೂ ಆಗುತ್ತೆ. ಒಮ್ಮೆ ಫಾಲಿಕಲ್ಸ್ ರೆಡಿ ಆದ್ಮೇಲೆ, ಫಾಲಿಕಲ್ ರೆಡಿ ಆಗಿದೆ ಅಂತ ಹೇಗೆ ಹೇಳ್ತೀವಿ ಅಂದ್ರೆ ಫಾಲಿಕಲ್ ಸೈಜ್ ಅಟ್ಲೀಸ್ಟ್ ಒಂದು sixteen to eighteen M M ಇರಬೇಕು. ಈ ಸೈಜ್ ಅಲ್ಲಿ ಅಟ್ಲೀಸ್ಟ್ ಒಂದು ತ್ರೀ ಟು ಫೋರ್ ಫಾಲಿಕಲ್ಸ್ ಇರಬೇಕು. ಅದಲ್ಲದೆ ಸಮ್ ಇಂಟರ್ಮೀಡಿಯೇಟ್ ಫಾಲಿಕಲ್ಸ್ ಇದ್ದಲ್ಲಿ ನಾವು ಅದು ರೆಡಿ ಆಗಿದೆ, ಮೆಚೂರ್ ಆಗಿದೆ ಅಂತ ಪ್ರೆಡಿಕ್ಟ್ ಮಾಡ್ಬಿಟ್ಟು we give something called as trigger. Trigger ಅಂದ್ರೆ ಇದು ಫೈನಲ್ ಮೆಚುರೇಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಮೆಚುರಿಟಿ ಎಲ್ಲ ರೆಡಿ ಇದೆ ಅಂತ ಸ್ಕ್ಯಾನ್ ಅಲ್ಲಿ ಗೊತ್ತಾದಾಗ ಅವತ್ತಿನ ದಿನ ನೈಟ್ ಟ್ರಿಗರ್ ಕೊಟ್ಬಿಟ್ಟು ಅಲ್ಲಿಂದ ಒಂದು ತರ್ಟಿ ಸಿಕ್ಸ್ ಅವರ್ಸ್ಗೆ ಪ್ರೊಸೀಜರ್ ಮಾಡ್ತೇವೆ. ಈ ಪ್ರೊಸೀಜರ್ಗೆ ಹೇಳೋದು ಎಗ್ ಕಲೆಕ್ಷನ್ ಪ್ರೊಸೀಜರ್ ಅಥವಾ ಒ ಪಿ ಯು. ಈ ಎಗ್ ಕಲೆಕ್ಷನ್ ಪ್ರೊಸೀಜರ್ ಇದು ನೀಡಲ್ ಪ್ರೊಸೀಜರ್, ಆ ತರ ಹೊಟ್ಟೆ ಮೇಲೆ ಕಟ್ಟ ಏನಿರೋದಿಲ್ಲ. ಇದು ಅನಸ್ತೀಸಿಯಾ ಕೊಟ್ಬಿಟ್ಟು ಅಂಡರ್ ಅಲ್ಟ್ರಾಸೌಂಡ್ ಗೈಡೆನ್ಸ್, ಅಂದ್ರೆ ಅಲ್ಟ್ರಾಸೌಂಡ್ ಗೈಡೆನ್ಸ್ ಅಲ್ಲೇ ಈಚ್ ಫಾಲಿಕಲ್ ಅಲ್ಲಿ ಹೋಗ್ಬಿಟ್ಟು ಆ ಫ್ಲೂಯಿಡ್ ನ ಆಸ್ಪಿರೇಟ್ ಮಾಡ್ತೇವೆ. ಆಸ್ಪಿರೇಟೆಡ್ ಫ್ಲೂಯಿಡ್ ನ ನಾವು ಮೈಕ್ರೋಸ್ಕೋಪ್ ಅಲ್ಲಿ ಚೆಕ್ ಮಾಡಿದಾಗ ಅದರಲ್ಲಿ ಓ ಸಿ ಸಿಸ್ ಅಂದ್ರೆ ಓಸೈಟ್ ಕ್ಯುಮುಲಸ್ ಕಾಂಪ್ಲೆಕ್ಸ್ ಇರುತ್ತೆ. ಆ ಓಸೈಟ್ ಕ್ಯುಮುಲಸ್ ಕಾಂಪ್ಲೆಕ್ಸ್ ಎಲ್ಲ ಸೆಗ್ರಿಗೇಟ್ ಮಾಡ್ಬಿಟ್ಟು ಅದೇ ದಿನ ಹಸ್ಬೆಂಡ್ಗೆ ಸ್ಪರ್ಮ್ ವೀರ್ಯಾಣು ಕೊಡ್ಲಿಕ್ಕೆ ಹೇಳುದು. ಆ ವೀರ್ಯಾಣುನ ಚೆಕ್ ಮಾಡ್ಬಿಟ್ಟು ಆ ವೀರ್ಯಾಣು ನಾರ್ಮಲ್ ಇದ್ದಲ್ಲಿ we do something called as conventional insemination, ಅಂದ್ರೆ ಅಂಡಾಣು ಮತ್ತೆ ವೀರ್ಯಾಣುನ ಜೊತೆಗಿಟ್ಟು ನ್ಯಾಚುರಲ್ ಫರ್ಟಿಲೈಸೇಷನ್ ಆಗಕ್ಕೆ ಬಿಡ್ತೇವೆ. ಈಗ ವೀರ್ಯಾಣು ಪ್ರಾಬ್ಲಮ್ ಇದ್ದಲ್ಲಿ ಸಪೋಸ್ ಕೌಂಟ್ ಕಮ್ಮಿ ಇದೆ, ಮೊಟಿಲಿಟಿ ಕಮ್ಮಿ ಇದೆ ಅಥವಾ ಮಾರ್ಫಾಲಜಿ ಕಮ್ಮಿ ಇದೆ ಅಂದ್ರೆ ನಾವು ಒಂದು ಸ್ಪರ್ಮ್ ಸ್ಪರ್ಮ್ನೆಲ್ಲ ಸ್ಕ್ರೀನ್ ಮಾಡ್ಬಿಟ್ಟು ಒಂದು ನಾರ್ಮಲ್ ಸ್ಪರ್ಮ್ನ ಸೆಲೆಕ್ಟ್ ಮಾಡಿ ಒಂದು ಎಗ್ ಇಂಜೆಕ್ಟ್ ಮಾಡ್ಲಿಕ್ಕೆ ಇಕ್ಸಿ ಪ್ರೊಸೀಜರ್ ಅಂತ ಹೇಳುದು, ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್. ಸೊ ಹಾಗೆ ಹತ್ತು ಎಗ್ ಇದ್ದಲ್ಲಿ ಹತ್ತು ಸ್ಪರ್ಮ್ ಸೆಲೆಕ್ಟ್ ಮಾಡ್ಬಿಟ್ಟು ಇಕ್ಸಿ ಮಾಡುದು. ಈ ಇಂಜೆಕ್ಷನ್ ಆದ್ಮೇಲೆ ಮರುದಿನ ಅಂದ್ರೆ next day is when oocytes get fertilise, ಅಂದ್ರೆ ಅಂಡಾಣುಗಳೆಲ್ಲ ಫರ್ಟಿಲೈಸ್ ಆಗುತ್ತೆ. ಅದ್ರಲ್ಲಿ ಕೆಲವೊಂದು ಚೇಂಜಸ್ ಶುರು ಆಗುತ್ತೆ. ಫರ್ಟಿಲೈಸೇಷನ್ ಆದ್ಮೇಲೆ ಒಂದ್ ಸೆಲ್ ಎಗ್ ಬಂದ್ಬಿಟ್ಟು ಟೂ ಸೆಲ್ ಆಗುತ್ತೆ, ಆಮೇಲೆ ಫೋರ್ ಸೆಲ್ ಆಗುತ್ತೆ, ಆಮೇಲೆ ಏಟ್ ಸೆಲ್ ಆಗುತ್ತೆ. ಈ ತರ ಡಿವೈಡ್ ಆಗ್ತಾ ಹೋಗುತ್ತೆ. ಹೀಗೆ ಡಿವೈಡ್ ಆಗ್ತಾ ಹೋಗ್ಬೇಕಾದ್ರೆ ಫಿಫ್ತ್ ಡೇ ಅಂದ್ರೆ ಫೈವ್ ಡೇ ಆಫ್ ಲೈಫ್, ಇವತ್ತು ಪಿಕಪ್ ಆಯ್ತಂದ್ರೆ ಇವತ್ತಿಂದ approximately sixth day is when we check all the embryos, ಯಾವ್ದು ಬೆಸ್ಟ್ ಎಂಬ್ರಿಯೋಸ್ ಡೆವಲಪ್ ಆಗಿದೆ ಅಂತ. ಆ ಎಂಬ್ರಿಯೋಸ್ ಕೂಡ ಭ್ರೂಣನ ಕೂಡ ಗ್ರೇಡಿಂಗ್ ಮಾಡ್ಲಿಕ್ಕೆ ಗಾರ್ಡ್ನರ್ಸ್ ಗ್ರೇಡಿಂಗ್ ಅಂತ ಒಂದು ಯೂಸ್ ಮಾಡ್ತೀವಿ. So grade A, grade B, grade C ಅಂತ. ಗ್ರೇಡ್ ಎ ಬಂದು ಬೆಸ್ಟ್ ಎಂಬ್ರಿಯೋ. ಯೂಶಲಿ ನಾವು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋದು ನೆಕ್ಸ್ಟ್ ಸೈಕಲ್ ಅಲ್ಲಿ. Same cycle of I V F embryo transfer ಇರೋದಿಲ್ಲ most often, unless poor responders ಅಲ್ಲಿ. ಪುವರ್ ರೆಸ್ಪಾಂಡರ್ಸ್ ಅಂದ್ರೆ ಎಗ್ ನಂಬರ್ ತುಂಬಾ ಕಮ್ಮಿ ಇದ್ದಲ್ಲಿ ಸೇಮ್ ಸೈಕಲ್ ಅಲ್ಲಿ ಟ್ರಾನ್ಸ್ಫರ್ ಮಾಡೋ ಸಾಧ್ಯತೆಗಳಿರುತ್ತೆ. But most often next cycle ಅಲ್ಲಿ ಟ್ರಾನ್ಸ್ಫರ್ ಮಾಡಿ ಪ್ಲಾನಿಂಗ್ ತುಂಬಾ common. Ninety percent of the times subsequent cycle ಅಲ್ಲಿ ಟ್ರಾನ್ಸ್ಫರ್ ಮಾಡ್ತೇವೆ. ಈಗ ಅಲ್ಲಿವರೆಗೂ ಭ್ರೂಣನ ಏನ್ ಮಾಡ್ತೇವೆ? ಸೊ ಭ್ರೂಣ ಡೆವಲಪ್ ಆದ್ಮೇಲೆ ಅದನ್ನ ಫ್ರೀಸ್ ಮಾಡ್ತೀವಿ, ಅಂದ್ರೆ ಸ್ಟೋರೇಜ್ ಅಥವಾ ಫ್ರೀಸಿಂಗ್. ಅದರಲ್ಲಿ ಏನಾಗುತ್ತೆ ಅಂದ್ರೆ ಭ್ರೂಣ ವಿಟ್ರಿಫಿಕೇಶನ್ ಮಾಡಿದಾಗ ಅದು ಯಾವ ಸೆಲ್ ಸ್ಟೇಜ್ ಅಲ್ಲಿ ಇರುತ್ತೋ it is kind of ಅದೇ ಸ್ಟೇಜ್ ಅಲ್ಲಿ ಫ್ರೀಸ್ ಆಗುತ್ತೆ ಅಥವಾ ಸ್ಟೋರ್ ಆಗುತ್ತೆ. ಅದನ್ನ ನೆಕ್ಸ್ಟ್ ಥಾ ಮಾಡಿದಾಗ ಮಾತ್ರ ಅದು ಮತ್ತೆ ಡಿವೈಡ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಈ ಪ್ರೊಸೀಜರ್ಗೆ ನಾವು ವಿಟ್ರಿಫಿಕೇಶನ್ ಅಂತ ಹೇಳೋದು. ವಿಟ್ರಿಫಿಕೇಶನ್ ಪ್ರೊಸೀಜರ್ ಬಂದಾಗಿಂದ ಫ್ರೀಸಿಂಗ್ ಟೆಕ್ನಾಲಜಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಈಗ ಭ್ರೂಣಗಳನ್ನು ನಾವು ಇಂಡೆಫಿನೆಟ್ ಆಗಿ ಫ್ರೀಸ್ ಮಾಡ್ಬೋದು. ಅಂದ್ರೆ ಇವಾಗ ಭ್ರೂಣ ಟ್ರಾನ್ಸ್ಫರ್ ಮಾಡಿ ಸಪೋಸ್ ಒಂದ್ ಮಹಿಳೆ ಪ್ರೆಗ್ನೆಂಟ್ ಆದಲ್ಲಿ ಅವರು ಡೆಲಿವರಿ ಎಲ್ಲ ಮುಗಿಸ್ಕೊಂಡು ಮಗು ಸ್ವಲ್ಪ ದೊಡ್ಡದಾದ್ಮೇಲೆ ಆ I V F ಟೈಮಲ್ಲಿ ಬೇರೆ ಏನ್ ಭ್ರೂಣಗಳು ಫ್ರೀಸ್ ಮಾಡಿರ್ತೀವೋ ಅದನ್ನೇ ಮತ್ತೆ ಯೂಸ್ ಮಾಡ್ಕೊಂಡ್ಬಿಟ್ಟು ಸೆಕೆಂಡ್ ಬೇಬಿ ಕೂಡ ಮಾಡ್ಕೋಬಹುದು. ಸಿಮಿಲರ್ಲಿ ಇವಾಗ ಫಸ್ಟ್ ಟೈಮ್ ಟ್ರಾನ್ಸ್ಫರ್ ಅಲ್ಲಿ ಪ್ರೆಗ್ನೆನ್ಸಿ ನಿಂತ್ಕೊಳ್ಳಿಲ್ಲ ಅಂದ್ರೆ then ಮತ್ತೆ ಎಲ್ಲ I V F ಮಾಡೋ ಅವಶ್ಯಕತೆ ಇರೋದಿಲ್ಲ, ಇಂಜೆಕ್ಷನ್ಸ್ ಎಲ್ಲ ಕೊಡೋ ಅವಶ್ಯಕತೆ ಇಲ್ಲ. ಆ ಟೈಮಲ್ಲಿ ಏನ್ ಭ್ರೂಣಗಳು ಫ್ರೀಸ್ ಮಾಡಿರ್ತೀವೋ ಅದೇ ಭ್ರೂಣನ ಮತ್ತೆ ಟ್ರಾನ್ಸ್ಫರ್ಗೆ ಯೂಸ್ ಮಾಡ್ಕೋಬಹುದು. ಸೊ ಹೀಗೆ ವಿಟ್ರಿಫಿಕೇಶನ್ ಇಂದ ಹಂಡ್ರೆಡ್ ಪರ್ಸೆಂಟ್ ಎಂಬ್ರಿಯೋ ಸರ್ವೈವಲ್ ಇರೋದ್ರಿಂದ almost not hundred percent, ninety nine point nine higher very high percentage of survival vitrification ಇರೋದ್ರಿಂದ ಸೊ ಜಾಸ್ತಿ ಅಂಡಾಣು ಸಿಕ್ಕಷ್ಟು ಒಳ್ಳೇದು, ಜಾಸ್ತಿ ಭ್ರೂಣ ಇದ್ದಷ್ಟು ಒಳ್ಳೇದು. ಸೊ ಈ ತರ ಎರಡರಿಂದ ಮೂರ್ ಸತಿ ಟ್ರಾನ್ಸ್ಫರ್ ಮಾಡೋಷ್ಟ್ರಲ್ಲಿ almost seventy to eighty percent of women pregnant ಆಗ್ತಾರೆ. ಈ ಎಂಬ್ರಿಯೋ ಟ್ರಾನ್ಸ್ಫರ್ ಪ್ರೊಸೀಜರ್ ಬಂದು ಸಬ್ಸಿಕ್ವೆಂಟ್ ಮಂತ್ ಅಲ್ಲಿ ಇರುತ್ತೆ. ಸೊ I V F ಮುಗ್ದಾದ್ಮೇಲೆ usually menses about ಒಂದ್ ವಾರದಲ್ಲಿ ಬಂದ್ಬಿಡುತ್ತೆ. ಆ ಮೆನ್ಸಸ್ ಬಂದ್ ಸೆಕೆಂಡ್ ಡೇ ಡಾಕ್ಟರ್ ಪುನಃ ಪರಿಶೀಲಿಸಿ ಅಂಡಾಶಯ ಕರ್ಗಿದ್ಯಾ ಕಂಪ್ಲೀಟ್ ಆಗಿ, ಯೂಟ್ರಸ್ ಚೆನ್ನಾಗಿ ಶೆಡ್ ಆಗಿದ್ಯಾ ಚೆಕ್ ಮಾಡ್ಕೊಂಡ್ಬಿಟ್ಟು ಆ ಮಂತ್ ಅಲ್ಲಿ ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಪ್ಲಾನ್ ಮಾಡ್ತಾರೆ. ಈ ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಹೇಗೆ ಪ್ಲಾನ್ ಮಾಡ್ತಾರೆ ಅಂದ್ರೆ, if ovary is base line, uterus is base line, ಗರ್ಭಾಶಯ ಅಂಡಾಶಯ ಎರಡು ಬೇಸ್ ಲೈನ್ ಆಗಿದೆ ಸೈಕಲ್ ಬರೋ ಸಿಚುವೇಶನ್ ಅಲ್ಲಿ ಅಂದ್ರೆ ಅವರಿಗೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಈ ಟ್ಯಾಬ್ಲೆಟ್ಸ್ ಇಂದ ಗರ್ಭಾಶಯದ ಲೈನಿಂಗ್ ಬೆಳೆಯುತ್ತೆ. ಈ ಗರ್ಭಾಶಯದ ಲೈನಿಂಗ್ ಬೆಳೆದು ಅದನ್ನ ಪುನಃ ಅಸೆಸ್ ಮಾಡ್ತಾರೆ ninth day, tenth day, eleventh day, around that time. ಈ ನೈನ್ತ್ ಡೇಗೆ ಈ ಲೈನಿಂಗ್ ಟ್ರಿಪಲ್ ಲೈನ್ ಆರ್ಕಿಟೆಕ್ಚರ್ ಬಂದಿರಬೇಕು, minimum eight to ten M M thickness ಇರಬೇಕು. ಈ ಕಂಡೀಷನ್ಸ್ ಎಲ್ಲ ಚೆಕ್ ಮಾಡ್ಕೊಂಡ್ಬಿಟ್ಟು ಒಮ್ಮೆ ಲೈನಿಂಗ್ ರೆಡಿ ಇದೆ ಅಂದಾಗ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಶುರು ಮಾಡಿ ಅಲ್ಲಿಂದ ಆರು ದಿನಕ್ಕೆ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ತೇವೆ. ಈ ಎಂಬ್ರಿಯೋ ಟ್ರಾನ್ಸ್ಫರ್ ಒಂದ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಲ್ಲಿ approximately sixty percent possibility of pregnancy, ಅಂದ್ರೆ ಹತ್ತರಲ್ಲಿ ಆರು ಜನ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ ಒಂದು ಪಕ್ಷ ಇದ್ರಲ್ಲಿ ಪ್ರೆಗ್ನೆನ್ಸಿ ಆಗ್ಲಿಲ್ಲ ಅಂದ್ರೆ ಯೂಶಲಿ ಪ್ರೆಗ್ನೆನ್ಸಿ ಟೆಸ್ಟ್ ಬಂದು ಒಂದು fifteen days twelve days later ಇರುತ್ತೆ. ಒಂದು ಪಕ್ಷ ಪ್ರೆಗ್ನೆನ್ಸಿ ನಿಂತ್ಕೊಳ್ಳಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಮತ್ತೆ ಕೆಲವೊಂದು ಅಡಿಷನಲ್ ಟೆಸ್ಟ್ ಹೇಳೋ ಸಾಧ್ಯತೆಗಳಿರ್ತವೆ ಡಾಕ್ಟರ್ಗೆ. ಫಾರ್ ಎಕ್ಸಾಂಪಲ್, ಯೂಟ್ರಸ್ ಒಳಗಡೆ ಚೆಕ್ ಮಾಡ್ಲಿಕ್ಕೆ ಹಿಸ್ಟರೋಸ್ಕೋಪಿ ಆಗಲಿ, ಅಥವಾ ಎಂಡೋಮೆಟ್ರಿಯಲ್ ಇಂಪ್ಲಾಂಟೇಷನ್ ಪೊಟೆನ್ಷಿಯಲ್ ನೋಡ್ಲಿಕ್ಕೆ ಎರಾ ಟೆಸ್ಟಿಂಗ್ ಅಂತ ಒಂದು ಬರುತ್ತೆ, ಅದಾಗ್ಲಿ. ಸೊ ಅಡಿಷನಲ್ ಟೆಸ್ಟ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಸರಿ ಇದೆ ಅಂತ ನೋಡ್ಕೊಂಡ್ಬಿಟ್ಟು ಮತ್ತೆ ಸೆಕೆಂಡ್ ಟ್ರಾನ್ಸ್ಫರ್ಗೆ ಪ್ಲಾನ್ ಮಾಡ್ಬೋದು. I V F success ಬಂದು ಕೆಲವೊಂದು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಬಂದು ಮಹಿಳೆಯ ವಯಸ್ಸು. ಮೂವತ್ತೈದು ವರ್ಷಕ್ಕಿಂತ ಮುಂಚೆ ಇರೋರಲ್ಲಿ pregnancy rate higher when compare to women after thirty five. ಮಹಿಳೆ ವಯಸ್ಸು ತರ್ಟಿ ಫೈವ್ ಆದ್ಮೇಲೆ ಒಂದು particular problem called as meiotic non disjunction eggs ಅಲ್ಲಿ ಆಗೋದ್ರಿಂದ ಅನ್ಯೂಪ್ಲಾಯ್ಡ್ ಅಂದ್ರೆ ಜೆನೆಟಿಕಲಿ ಅಬ್ನಾರ್ಮಲ್ ಎಗ್ಸ್ ಜಾಸ್ತಿ ಆಗುತ್ತೆ. For example, forty year old ಮಹಿಳೆಯಲ್ಲಿ approximately seventy percent eggs abnormal. So higher percentage of eggs abnormal ಇರೋದ್ರಿಂದ ಫರ್ಟಿಲೈಸೇಷನ್ ಕಮ್ಮಿ ಆಗ್ಬೋದು, ಭ್ರೂಣ ಡೆವಲಪ್ಮೆಂಟ್ ಕಮ್ಮಿ ಆಗ್ಬೋದು, ಇನ್ಫರ್ಟಿ ಅಂದ್ರೆ ಇಂಪ್ಲಾಂಟೇಶನ್ ಆಗ್ಲಾರ್ದಂಗೆ ಇರ್ಬೋದು, ಅಥವಾ ಮಿಸ್ಕ್ಯಾರೇಜ್ ಕೂಡ ಚಾನ್ಸಸ್ ಜಾಸ್ತಿ ಇರೋ ಸಾಧ್ಯತೆಗಳಿರುತ್ತೆ. ಸೊ ಯೂಶಲಿ ತರ್ಟಿ ಫೈವ್ ಇಯರ್ಸ್ಗಿಂತ ಜಾಸ್ತಿ ಇರೋ ಮಹಿಳೆಯರಲ್ಲಿ ಈ ಪ್ರಾಬ್ಲಮ್ಸ್ ಅವಾಯ್ಡ್ ಮಾಡೋಕ್ಕೆ ನಾವು ಒಂದು ಅಡಿಷನಲ್ ಪ್ರೊಸೀಜರ್ ಮಾಡ್ತೀವಿ. ಅದಕ್ಕೆ ಪಿ ಜಿ ಟಿ ಎ ಅಂತ ಹೇಳೋದು. ಅಂದ್ರೆ ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್. ಎಂಬ್ರಿಯೋನ ಟ್ರಾನ್ಸ್ಫರ್ ಮಾಡೋಕ್ಕಿಂತ ಮುಂಚೆ ಎಂಬ್ರಿಯೋಸ್ನ ಚೆಕ್ ಮಾಡ್ಬಿಟ್ಟು ಟ್ರಾನ್ಸ್ಫರ್ ಮಾಡಿ. ಸೊ ಇದು ಮಾಡೋದ್ರಿಂದ ಒಂದು ಪ್ರೆಗ್ನೆನ್ಸಿ ರೇಟ್ಸ್ ಜಾಸ್ತಿ ಆಗುತ್ತೆ, ಟೈಮ್ ಟು ಪ್ರೆಗ್ನೆನ್ಸಿ ಕಮ್ಮಿ ಆಗುತ್ತೆ, ಅಂಡ್ ಮಿಸ್ಕ್ಯಾರೇಜ್ ರೇಟ್ ಸ್ವಲ್ಪ ಕಡಿಮೆ ಆಗ್ತದೆ. ಬೇರೆ ವಿಷಯಗಳೆಂದರೆ ಅಂಡಾಣು ಕ್ವಾಲಿಟಿ ಮತ್ತು ವೀರ್ಯಾಣು ಕ್ವಾಲಿಟಿ. ಅಂಡಾಣು ಮತ್ತು ವೀರ್ಯಾಣು ಗುಣಮಟ್ಟ ಚೆನ್ನಾಗಿದ್ರೆ then outcome also ಚೆನ್ನಾಗಿರುತ್ತೆ, ಭ್ರೂಣ ಗುಣಮಟ್ಟ ಚೆನ್ನಾಗಿ ಬರುತ್ತೆ, ಇಂಪ್ಲಾಂಟೇಶನ್ ಬೆಟರ್ ಇರುತ್ತೆ. ಮೂರನೇ ಮೋರ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಬಂದು ಗರ್ಭಾಶಯದ ಆರೋಗ್ಯ. ಗರ್ಭಾಶಯದಲ್ಲಿ ಫೈಬ್ರಾಯ್ಡ್ಸ್ ಇಲ್ಲ, ಅಡಿನೋಮಯೋಸಿಸ್ ಇಲ್ಲ, ಲೈನಿಂಗ್ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ, ಇನ್ಫೆಕ್ಷನ್ ಇಲ್ಲ ಅಂದಲ್ಲಿ ಗರ್ಭಾಶಯದ ರಿಸೆಪ್ಟಿವಿಟಿ ಆಲ್ಸೋ ಆಪ್ಟಿಮಮ್ ಇರುತ್ತೆ, ಆಮೇಲೆ ಇಂಪ್ಲಾಂಟೇಶನ್ ಬೆಟರ್ ಇರುತ್ತೆ. I V F ನ ಅಪಾಯಗಳ ಬಗ್ಗೆ ಹೇಳೋದಾದ್ರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಬಂದು ಜಾಸ್ತಿ ಭ್ರೂಣ ಟ್ರಾನ್ಸ್ಫರ್ ಮಾಡಿದ್ರೆ ಟ್ವಿನ್ ಪ್ರೆಗ್ನೆನ್ಸಿ ಅಥವಾ ಅವಳಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರುತ್ತೆ. ಈಗ ಟ್ವಿನ್ ಪ್ರೆಗ್ನೆನ್ಸಿ ಸ್ಟಿಲ್ ಓಕೆ, ಕೆಲವೊಮ್ಮೆ ಪ್ರೆಗ್ನೆನ್ಸಿ ಡೆಫಿನೆಟ್ ಆಗಿ ಆಗ್ಲಿ ಅನ್ನೋ ಇಚ್ಛೆಗೆ ಮೂರು ನಾಲ್ಕು ಎಂಬ್ರಿಯೋಸ್ ಎಲ್ಲ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಕೆಲವೊಬ್ರು. ಸೊ ಈಗ ಜಾಸ್ತಿ ಟ್ರಾನ್ಸ್ಫರ್ ಮಾಡಿದಲ್ಲಿ ಮತ್ತೆ ಟ್ರಿಪ್ಲೆಟ್ಸ್, ಕ್ವಾಡ್ರುಪ್ಲೆಟ್ಸ್ ಅಂದ್ರೆ ತ್ರೀ ಪ್ರೆಗ್ನೆನ್ಸೀಸ್ ಇಂಪ್ಲಾಂಟ್ ಆಗೋದು ಅಥವಾ ನಾಲ್ಕು ಪ್ರೆಗ್ನೆನ್ಸಿ ಇಂಪ್ಲಾಂಟ್ ಆಗೋ ರಿಸ್ಕ್ ಎಲ್ಲ ಇರುತ್ತೆ. ಅದು ತುಂಬಾ ಮೆಸ್ಸಿ ಸಿಚುವೇಶನ್. ಟ್ರಿಪ್ಲೆಟ್ಸ್ ಆಮೇಲೆ ಕ್ವಾಡ್ರುಪ್ಲೆಟ್ಸ್ ಅಲ್ಲಿ ಮಿಸ್ಕ್ಯಾರೇಜ್ ರೇಟ್ ತುಂಬಾ ಹೈ ಇರುತ್ತೆ. ಪ್ರೀ ಟರ್ಮ್ ಡೆಲಿವರಿ ಅಂದ್ರೆ ಅರ್ಲಿ ಡೆಲಿವರಿ ರೇಟ್ ಕೂಡ ತುಂಬಾ ಹೈ ಇರುತ್ತೆ. Twin pregnancy, singleton pregnancy is okay. So ಯಾವಾಗ್ಲೂ ಟ್ರಾನ್ಸ್ಫರ್ ಮಾಡೋಕ್ಕಿಂತ ಮುಂಚೆ ಕಪಲ್ಸ್ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡ್ಬಿಟ್ಟು, ಸಮಾಲೋಚನೆ ಮಾಡ್ಬಿಟ್ಟು, ಎರಡರದ್ದು ಪ್ರೋಸ್ ಅಂಡ್ ಕಾನ್ ಡಿಸ್ಕಸ್ ಮಾಡ್ಬಿಟ್ಟು then they should take a call, ಒಂದ್ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋದಾ ಅಥವಾ ಎರಡು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋದಾ ಅಂತ. ಎರಡನೇದು ಬಂದು finances. Yes, I V F ಬಂದು ತುಂಬಾ ಖರ್ಚಾಗುವಂತ ಪ್ರೊಸೀಜರ್. ಯಾವಾಗ್ಲೂ I would suggest couples ಅಥವಾ ಪೇಷಂಟ್ಸ್ ಅವ್ರ ಫೈನಾನ್ಸಸ್ ನ ಕರೆಕ್ಟ್ ಆಗಿ ಆರ್ಗನೈಸ್ ಮಾಡ್ಬಿಟ್ಟು ಟ್ರೀಟ್ಮೆಂಟ್ ಗೆ ಹೋಗ್ಬೇಕು ಅನ್ನೋದು. ಯಾಕಂದ್ರೆ ಒಂದು ಈ ಪ್ರೊಸೀಜರ್ ಬಂದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಂತ ಯಾರು ಹೇಳಕ್ ಬರೋದಿಲ್ಲ. This is a scientific treatment, but ಯಾವಾಗಲೂ there is a certain percentage of pregnancy. Pregnancy rate ಜಾಸ್ತಿ ಇರ್ಬೋದು, but not hundred percent. So ಇದರಲ್ಲಿ ಇರುವ ಆತಂಕಗಳಾಗ್ಲಿ, ಫೈನಾನ್ಷಿಯಲ್ ಬರ್ಡನ್ ಆಗ್ಲಿ ತಗೊಂಡ್ರೆ ಅದು ಪ್ರಾಬ್ಲಮ್ಸ್ ಇನ್ನೂ ಜಾಸ್ತಿ ಆಗುತ್ತೆ. So it's very important that you know patient finances ಎಲ್ಲ ಕರೆಕ್ಟ್ ಆಗಿ ಅಸೆಸ್ ಮಾಡ್ಕೊಂಡು, ತಿಳ್ಕೊಂಡ್ಬಿಟ್ಟು, ಯೋಚನೆ ಮಾಡಿ then prepare ಆಗ್ಬಿಟ್ಟು ಮಾಡಿಸೋದು ಒಳ್ಳೇದು. ಎನದರ್ ರಿಸ್ಕ್ ಬಂದ್ಬಿಟ್ಟು ಓವೇರಿಯನ್ ಹೈಪರ್ ಸ್ಟಿಮ್ಯುಲೇಷನ್ ಸಿಂಡ್ರೋಮ್ ಅಂತ.
ಓ ಎಚ್ ಎಸ್ ಎಸ್ ಅಂತ ಹೇಳ್ತೀವಿ. ಓವೇರಿಯನ್ ಹೈಪರ್ ಸ್ಟಿಮ್ಯುಲೇಷನ್ ಅಂದ್ರೆ ಜಾಸ್ತಿ ಭ್ರೂಣ ಬಂದಾಗ, ಇವಾಗ ನಾವು ಯೂಶಲಿ ಏನ್ ಮಾಡೋದು ಟೆನ್ ಟು ಫಿಫ್ಟೀನ್, ಬಟ್ ಎಲ್ಲರೂ ಅದೇ ನಂಬರ್ನ ಡೆವಲಪ್ ಆಗಲ್ಲ. ಕೆಲವೊಮ್ಮೆ ಟ್ವೆಂಟಿ, ಟ್ವೆಂಟಿ ಫೈವ್, ತರ್ಟಿವರೆಗೂ ಅಂಡಾಣುಗಳು ಡೆವಲಪ್ ಆಗ್ಬಿಡ್ತದೆ. ಸೊ ಹೀಗೆ ಕಂಟ್ರೋಲ್ ಇಲ್ಲದೆ ಜಾಸ್ತಿ ಬಂದಾಗ ಅಂಡಾಶಯಗಳು ತುಂಬಾ ದಪ್ಪ ಆಗ್ಬಿಡ್ತದೆ. ಆ ತುಂಬಾ ದಪ್ಪ ಆಗಿರೋ ಅಂಡಾಶಯಗಳಲ್ಲಿ ಆಗುವ ಪ್ರಾಬ್ಲಮ್ ಬಂದು ಓವೇರಿಯನ್ ಹೈಪರ್ ಸ್ಟಿಮ್ಯುಲೇಷನ್ ಸಿಂಡ್ರೋಮ್ ಅಂತ. ಅಟ್ ಪ್ರೆಸೆಂಟ್ ಈ ಪ್ರಾಬ್ಲಮ್ ನ ಅವಾಯ್ಡ್ ಮಾಡ್ಲಿಕ್ಕೆ ವಿಧಾನಗಳಿವೆ. ಇದು ಯೂಶಲಿ ಡಾಕ್ಟರ್ಸ್ ನೋಡ್ಕೊಂತಾರೆ and they try and avoid this from happening. ಮೂರನೇ ರಿಸ್ಕ್ ಬಂದು ರಿಕರೆಂಟ್ ಇಂಪ್ಲಾಂಟೇಶನ್ ಫೇಲ್ಯೂರ್. ಅಂದ್ರೆ ಭ್ರೂಣ ಪದೇ ಪದೇ ಪ್ರತಿ ಟ್ರಾನ್ಸ್ಫರ್ ಅಲ್ಲಿ ಇಂಪ್ಲಾಂಟ್ ಆಗ್ಲಿಲ್ಲ ಅಂದ್ರೆ, ಪ್ರೆಗ್ನೆನ್ಸಿ ಆಗ್ಲಿಲ್ಲ ಅಂದ್ರೆ ಅದಕ್ಕೆ recurrent implantation failure. Usually at least two transfer ಅಲ್ಲಿ ಅಟ್ಲೀಸ್ಟ್ ಒನ್ ಸ್ಟೆಪ್ ಮುಂದೆ ಹೋಗ್ಬೇಕು. ಅಂದ್ರೆ ಪ್ರೆಗ್ನೆನ್ಸಿ ಯಾರು ಆಗ್ಬೇಕು ಅಥವಾ ಮಿಸ್ಕ್ಯಾರೇಜ್ ಆಗ್ಲಿ, somewhere we have to move forward. ಅದಾಗ್ಲಿಲ್ಲ ಅಂದಾಗ ಅದಕ್ಕೆ ಆರ್ ಐ ಎಫ್ ಅಥವಾ ರಿಕರೆಂಟ್ ಇಂಪ್ಲಾಂಟೇಶನ್ ಫೇಲ್ಯೂರ್ ಅಂತ ಹೇಳೋದು. ಇದು ಸ್ವಲ್ಪ ಡಿಫಿಕಲ್ಟ್ ಸಿಚುವೇಶನ್ ಟು ಹ್ಯಾಂಡಲ್. ಇದು ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಳಕ್ ಆಗಿಲ್ಲ ಸೈಂಟಿಫಿಕ್ ಕಮ್ಯುನಿಟಿಗೆ ಯಾಕೆ ಆರ್ ಐ ಎಫ್ ಆಗುತ್ತೆ ಅಂತ. ಬಟ್ ಹವೆವರ್ ಇದ್ರಲ್ಲಿ ತುಂಬಾ ರಿಸರ್ಚ್ ನಡೀತಾ ಇದೆ. ಇನ್ನೊಂದು ಐದು ವರ್ಷ ಹತ್ತು ವರ್ಷದಲ್ಲಿ ಇದಕ್ಕೆ ಇನ್ನೂ ಆನ್ಸರ್ಸ್ ಸಿಗುತ್ತೆ. I V F ಬಂದು ವೈಜ್ಞಾನಿಕವಾಗಿ ತುಂಬಾ ಮುಂದುವರಿದ ಪ್ರಕ್ರಿಯೆಯಾಗಿದೆ. ಸರಿಯಾದ ವಿಧಾನ, ಸರಿಯಾದ ಮಾರ್ಗದರ್ಶನ ಮತ್ತು ಚಿಕಿತ್ಸೆಯಿಂದ ತುಂಬಾ ದಂಪತಿಗಳಿಗೆ ಇದು ಒಂದು ವರದಾನ ಅಂತಾನೆ ಹೇಳ್ಬೋದು.